ಇದರದಲ್ಲಿ ಏನಿದೆ, ತೋಟೆ ದಪ್ಪಿದೆ. ಇದು 15 ದಿವಸಕ್ಕೂ ಇಕ್ಕರು ಮಾಲ್ ಮೆತ್ತ ಬೀಳೋದಿಲ್ಲ ನಮ್ಮ ರೈತರಿಗೆ. ಈ ಬೇರೆ ನಾವು ಕೆಮಿಕಲ್ ಯೂಸ್ ಮಾಡಿದೆವು ಅಂತಂದ್ರೆ 2 ದಿವಸದಲ್ಲೇ ಮಾಲ್ ಮೆತ್ತ ಬಿದ್ದಿರ್ತದೆ.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಾವು ಹುನಮ್ನಾಬಾದ್ ಬೀದರ್ ಡಿಸ್ಟಿಕ್ ನಂದಗಾಂವ್ನಲ್ಲಿ ನಾವೊಂದು ವಿಶೇಷ ವ್ಯಕ್ತಿನ ಭೇಟಿಯಾಗಿ ಬಂದೇವಿ ಇವತ್ತು. ಏನು ಅಂದ್ರೆ ಕಿರಣ್ ಮಾರ್ಗದರ್ಶನದೊಳಗೆ ವಿಠಲ್ ಅಂತ ಹೇಳಿ 1.5 ಎಕರೆ ಒಂದು ಕಲ್ಲಂಗಡಿಯನ್ನ ಬೆಳೆದಿದ್ದಾರೆ ಅವರು. ಆ ಕಲ್ಲಂಗಡಿ ಅವ್ರೇನು ಬೆಳೆದಿರ್ತಕ್ಕಂಥ ರೀತಿ ಏನೈತಿ, ಇವತ್ತ ಕಲ್ಲಂಗಡಿ ಹಾರ್ವೆಸ್ಟ್ ಆಗ್ತಾ ಇದೆ. ಆ ಕಲ್ಲಂಗಡಿ ಹಾರ್ವೆಸ್ಟ್ನಲ್ಲಿ ಆ ಕಲ್ಲಂಗಡಿಗೆ ಅವ್ರು ಏನು ಮಾಡಿದ್ರು, ನಂತರ ಕಲ್ಲಂಗಡಿ ಅವ್ರದ್ದು ಎಷ್ಟು ಕ್ವಾಲಿಟಿ ಕಲ್ಲಂಗಡಿ ಹೆಂಗೆ ಬಂತು, ಅದು ಆ ಕಿರಣ್ ಮಾರ್ಗದರ್ಶನ ಅವ್ರು ಹೆಂಗೆ ಪಡ್ಕೊಂಡ್ರು ಅನ್ನೋದ್ರ ಬಗ್ಗೆ ಅವರಿಂದ ನಾವು ಒಂದಿಷ್ಟು ಮಾಹಿತಿಯನ್ನು ಪಡೆಯೋಣ. ಆ ಮಾಹಿತಿ ಪಡೆಯಕ್ಕಿಂತ ಪೂರ್ವದೊಳಗೆ ನಿಮ್ಗೆ ವಿಠಲ್ ಅವ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡಬೇಕು ಅಂದ್ರೆ, ವಿಠಲ್ ಅವರಿಗೆ ಈಗ ಸದ್ಯದರಲ್ಲಿ ಕಣ್ ಕಾಣಲ್ಲ, ಆದ್ರೆ 6-7 ವರ್ಷದಿಂದ ಅವ್ರಿಗೆಲ್ಲ ಕಣ್ ಕಾಣ್ತಾ ಇತ್ತು. ಅಂದ್ರೆ ಏನು ವಿಠಲ್ ಅವರು, ನಿಮ್ಗೆ ಕಣ್ಣಿಂದ ಏನ್ ತೊಂದರೆ ಅದು?
ಸರ್, ಅದು ಗ್ಲೋಕೋಮಾ ಡಿಸೀಸ್ ಅಂತೆ.
ಹಾ, ಗ್ಲೂಕೋಮಾ ಡಿಸೀಸ್ ಅಂತೇಳಿ ಅದರಿಂದ ಅವ್ರಿಗೆ ಒಂದು ಈಗ 6 ವರ್ಷ ಅಲ್ಲ?
ಹಾಂ, 6 ವರ್ಷ ಆಯ್ತು ಸರ್.
6 ವರ್ಷದಿಂದ ಈಗ ಕಣ್ಣು ಕಾಣ್ತಾ ಇಲ್ಲ. ಆದ್ರೆ ಅವರು ಕಣ್ಣು ಕಾಣದೇ ಇದ್ರು ನಿರಂತರ ಕಿರಣ್ ಮಾರ್ಗದರ್ಶನ ಸಂಪರ್ಕದಲ್ಲಿ ಇವತ್ತ ನಂಬರ್ 1 ಕಲ್ಲಂಗಡಿ ಬೆಳೆದಿದ್ದಾರೆ. ಅದರ ಬಗ್ಗೆ ಕಲ್ಲಂಗಡಿ ಬಗ್ಗೆ ಅವರು ಅಂದ್ರೆ ಅವರ ಅಭಿಪ್ರಾಯ ಅಂದ್ರೂ ಕೂಡ ಅವ್ರಿಗೆ ಜೊತೆಗಿರ್ತಕ್ಕಂಥ ಅವರ ಶಿವರಾಜ್ ಅಂತ ಹೇಳಿ ಅವ್ರ ಪಾರ್ಟ್ನರು, ನಂತರ ಅವ್ರ ಬ್ರದರು, ಅವರೆಲ್ಲ ಅವ್ರಿಗೆ ಕೊಟ್ಟಂತ ಮಾಹಿತಿಯನ್ನ ಅವರು ರೈತರಿಗೆ ಹಂಚ್ಕೋಬೇಕು ಅಂತ ನಾನು ಕೇಳ್ಕೊಂತೀನಿ. ನಮಸ್ಕಾರ ವಿಠಲ್ ಅವರೇ, ಏನು ಇವತ್ತು ನೀವು ಕಲ್ಲಂಗಡಿ ಬೆಳೆದಿರಿ, ಆ ಕಲ್ಲಂಗಡಿ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂದ್ರೆ ಹಲವಾರು ವರ್ಷದಿಂದ ನೀವು ಕಲ್ಲಂಗಡಿ ಬೆಳೀತಾ ಇದ್ದೀರಿ, ಆದ್ರೆ ಈಗ ನೀವು ಈ ವರ್ಷ ಕಲ್ಲಂಗಡಿ ಬೆಳೆದಿರೋದ್ರ ಬಗ್ಗೆ ರೈತರಿಗೆ ನೀವು ಏನೇನು ಮಾರ್ಗದರ್ಶನ ಪಡ್ಕೊಂಡ್ರಿ ಅಥವಾ ಕಲ್ಲಂಗಡಿ ಬಗ್ಗೆ ನಿಮ್ಗೆ ಏನು ಅನ್ಸೈತಿ ಅನ್ನೋದ್ರ ಬಗ್ಗೆ ರೈತರಿಗೆ ಮಾಹಿತಿ ಕೊಡಿ.
ನಮಸ್ಕಾರ ಸರ್. ಹಾಂ ಸರ್, ಬೆಳಿತಿದ್ದೀನಿ ಸರ್. ಎಲ್ಲರಿಗೂ ನಮಸ್ಕಾರ. ನನ್ನ ರೈತ ಬಾಂಧವರಿಗೆ ನಾನು ಕಿರಣ್ ಕಂಪ್ನಿ ಮಾರ್ಗದರ್ಶನ SACHIN KABBUR ಅವರಿಂದ ಸಹಾಯ ತೊಗೊಂಡು ಕಲ್ಲಂಗಡಿ ಬೆಳೆದಿದ್ದೇನೆ. ಫಸ್ಟ್ ನನಗೆ ಸಾಯಿಲ್ ಟೆಸ್ಟ್ ಮಾಡಿಸಿದ್ದರು. ಆ ಸಾಯಿಲ್ ಟೆಸ್ಟ್ ಪ್ರಕಾರ ಬೆಡ್ ಮೇಲೆ 10-26 ಮತ್ತು ಬಾಸ್ 2.5 ಲೀಟ್ರ್ ಕೊಡಿಸಿದರು ಫಸ್ಟೇ. ಆ ನಂತರ ಸಸಿ ಮಾಡಿದ ನಂತರ ಬಾಸು ರ್ಯಾಪಿಡಾನು ಕ್ಯಾಪ್ಸಲ್ 25 ಗುಳಿಗೆ ಕೊಡಿಸಿ ಮತ್ತು 3 ದಿನಕ್ಕೆ ಒಂದು ಸಲ ಸ್ಪ್ರೇ ಮಾಡಿಸಿದ್ದಾರೆ. 7ನೇ ದಿನಕ್ಕೆ ಒಂದು ಸ್ಪ್ರೇ ಕೊಟ್ಟಿದ್ದಾರೆ, 17ನೇ ದಿನಕ್ಕೆ ಒಂದು ಸ್ಪ್ರೇ ಮಾಡಿಸಿದ್ದಾರೆ. ಈ ಥರ ಮಾಡಿಸಿದ್ದಾರೆ. ಅವ್ರದ್ದು ಲೆಮನ್ ಬಾಪ್ ಅಂತ ಔಷಧಿ ಇದೆ, ಭಾಳ ಚೆನ್ನಾಗಿದೆ. ಎಲ್ಲ ರೈತರು ಮಾಡಬೇಕಂತ ನನ್ನ ಆಸೆ ಇದೆ.
ಈಗ ಏನು ಕಲ್ಲಂಗಡಿ ಬಂದತ್ತಲ್ಲ, ಈಗ ನಿಮ್ಮ ಕಲ್ಲಂಗಡಿ, ಈಗ ನೀವು ಕಲ್ಲಂಗಡಿ ಬಗ್ಗೆ ನಿಮಗೆ ಏನೇನು ಮಾಹಿತಿಯನ್ನು ಕೊಟ್ಟರು ಜನರಿಗೆಲ್ಲ? ನಿಮ್ದು ಪ್ಲಾಟ್ ವಿಸಿಟ್ ಮಾಡಿದ್ರು, ಪ್ರತಿ ಹಂತದೊಳಗೂ ನಿಮ್ಮ ಕಲ್ಲಂಗಡಿ ವಿಸಿಟ್ ಅನ್ನ ಮಾಡ್ಯಾರ ಎಲ್ಲರೂ.
ಹಾಂ ಸರ್. ಹಾಂ, ಮಾಡಿದ್ದಾರೆ ಸರ್.
ನಿಮಗೆ ನೀರಿನ ಗೈಡ್ ಕೊಟ್ಟಿದ್ವಿ ನಾವು, ನೀರಿನ ಬಗ್ಗೆ ಜನರು ನಿಮ್ಗೆ ಏನು ಮಾಹಿತಿಯನ್ನು ಮಾಡಿದ್ರು ಅಂತ ನಾವು ಗೈಡ್ ಮಾಡಿರೋದಕ್ಕೂ ನಿಮ್ಗೆ ಇಲ್ಲಿ ಲೋಕಲ್ಗೂ ವ್ಯತ್ಯಾಸಗಳು.
ಹಾಂ ಸರ್. ಆಮೇಲೆ ಇದೆ ಸರ್. ಇಲ್ಲಿ ನಮ್ಮ ಜನರು ಏನಂತಾರೆ, ಎಲ್ಲ ನೀರು ಜಾಸ್ತಿ ಹತ್ತವ ಜಾಸ್ತಿ ಹತ್ತಾರೆ, ಬಟ್ ನಿಮ್ಮ ಪ್ರಕಾರ ನೀರು ಕಮ್ಮಿ ಹತ್ತಾವ, ನೀರು ಕಮ್ಮಿ ಬಿಲ್ಕುಲ್. ನೀವು ನನಗೆ ಸ್ಟಾರ್ಟಿಂಗಿಂದ 5, 10, 15 ಮಿನಿಟ್ ಈ ಥರ ನನಗೆ ಮೇಂಟೈನ್ ಮಾಡಿದ್ರಿ. ಇಲ್ಲಿ ನಾನು ಜಾಸ್ತಿ ನನ್ನ ತೋಟ ಏನಿದೆ ಅದು ರೋಡ್ ಸೈಡ್ ಇದೆ, ಯಾರನ್ನೂ ಬಂದ್ರು ನೀರು ಜಾಸ್ತಿ ಹತ್ತವ, ನೀರು ಜಾಸ್ತಿ ಹತ್ತವ, ಇದೇ ಥರ ಹೇಳ್ತಾ ಹೋಗಿದ್ದಾರೆ ಸರ್. ಮಾತು ಕೇಳಿದ್ರೆ ಇನ್ನೂ ಚೆನ್ನಾಗಿ ಆಗ್ತೈತೇನೋ ಅಂತ ನನ್ನ ಆಸೆ.
ನೀವು ಮೊದಲು ನೀರು ಕೊಡೋದಕ್ಕೂ ಈಗ ನೀರು ಕೊಡೋದಕ್ಕೂ ಎಷ್ಟು ವ್ಯತ್ಯಾಸ ಐತಿ ಅಂತ?
ಭಾಳ ವ್ಯತ್ಯಾಸ ಇದೆ ಸರ್. ನಾವು ಮೊದಲು ನಿಮ್ಮ ಪ್ರಕಾರ ಹೋದ್ರೆ ಪೂರಾ ಕಲ್ಲಂಗಡಿ ಹಾರ್ವೆಸ್ಟಿಂಗ್ ಆಗತ್ತನ ಒಂದು 2 ತಾಸಿನಲ್ಲೇ ನಮ್ದು ಮುಗ್ದೋಗ್ತದೆ.
ಹಾ, ನೀರು 2 ತಾಸಿನ ಮೇಲೆ ನೀರಿನ ಅವಶ್ಯಕತೆ ಬರಲ್ಲ.
ಹಾಂ, ನೀರು ಸರ್ 2, 2.5 ತಾಸು ಅಷ್ಟೇ ಸರ್, ಬರಲ್ಲ ಸರ್.
ಆದ್ರೆ ನೀವು ಮೊದಲು ಕೊಡೋದಾದ್ರೆ ಹೆಂಗೆ ಕೊಡ್ತಿದ್ರಿ ಅಂತ?
ಸರ್ ನಾವು ಅದು ಲಿಮಿಟೇ ಇಲ್ಲ ಸರ್, ಯಾವಾಗ 1 ಗಂಟೆ ಕೊಟ್ಟಿವಿ, ಅರ್ಧ ಗಂಟೆ ಕೊಟ್ಟಿವಿ, ಈ ಥರ
ಈಗ ನಿಮ್ಗೆ ಬೆಡ್ ಬಿಟ್ಟು ನೀರು ಹೊರಗಡೆ ಬರದೇ ಇರೋ ರೂಪದೊಳಗೆ ನೀವು ಈ ವರ್ಷ ನೀರು ಮೇಂಟೈನ್ ಮಾಡಿರಲ್ಲ
ಮಾಡೀನಿ ಸರ್. ಸರ್ ಪ್ರಕಾರ ಏನಾಗಿತ್ತು ಅಷ್ಟೇ ಏಟ್ ಹೇಳಿದ್ರು ಅಷ್ಟೇ ಕೊಟ್ಕೋತ ಬಂದಿದ್ದೇವೆ ನಾವು.
ನೀರು.
ಹಾಂ
ಇನ್ನು ನಿಮ್ಗೆ ಬಳ್ಳಿ ಇಲ್ಲಿವರೆಗೂ ಬಳ್ಳಿ ಹಿಂಗಿದೆ ಅಲ್ಲ, ಕಲ್ಲಂಗಡಿ ಹಿಂದೂ ನಿಮ್ಗೆ ಬಳ್ಳಿ ಇದೇ ಟೈಪ್ ಇರ್ತಿತ್ತ ಕಲ್ಲಂಗಡಿ ಕಟಿಂಗ್ ಟೈಮ್ನಲ್ಲಿ?
ಹಾಂ ಹಾಂ ಸರ್. ಇಲ್ಲ ಸರ್, ಕಲ್ಲಂಗಡಿ ಟೈಮಲ್ಲಿ ನಾನು ಲಾಸ್ಟ್ ಟೈಮ್ ಏನು ಮಾಡಿದ್ದೀನಿ ಸರ್, ಕೆಮಿಕಲ್ ಯೂಸ್ ಮಾಡಿದ್ದೀನಿ. ಈ ಸಲ ಏನದಂದ್ರೆ ಕೆರನ್ ಕಂಪ್ನಿದು ORGANIC ಅಲ್ಲ ಸರ್, ಅದು ಯೂಸ್ ಮಾಡಿದ ಪ್ರಕಾರ ನಾನು ಇಲ್ಲಿ ತನಕ ಕೆಮಿಕಲ್ ಸ್ಪ್ರೇ ತೊಗೊಂಡಿದ್ದು ಮೂರೇ ಸರ್. ಇಲ್ಲ ಅಂದ್ರೆ ಕೆರನ್ ಕಂಪ್ನಿ ಲೆಮನು, ಬಾಪು, ರ್ಯಾಪಿಡನು, ಪಾಲಿ, ಹಾಂ ಎಲ್ಲ ಕೆರನ್ ಕಂಪ್ನಿ ಪಾಲಿ ಶಾಪು ಈ ಥರ ಯೂಸ್ ಮಾಡೀನಿ ಸರ್ ನಾನು.
ಎಲ್ಲ ಕೆರನ್ ಕಂಪ್ನಿದೇ ಯೂಸ್ ಮಾಡಿದ್ರಿ. ಅಲ್ಲ, ಈಗ ಮತ್ತೆ ನೀವು ಪ್ರಾರಂಭದಲ್ಲಿ ಹೇಳಿದ್ರಿ ORGANIC ನಲ್ಲಿ ಕಲ್ಲಂಗಡಿ ಬರೋದೇ ಇಲ್ಲ.
ಸರ್ ನಾನು ಕೇಳಿನ ಜನರದ್ದು ಕೇಳಿ ಮತ್ತು ನಿಮ್ಮ ಮ್ಯಾಗ ಭರೋಸೆಗೆ ನಾನು ಮಾಡೀನಿ, ಎಲ್ಲ ಚೆನ್ನಾಗಿ ಬಂದಿದೆ, ಏನು ತೊಂದರೆ ಇಲ್ಲ.
ಈಗ ಖರೀದಿ ಮಾಡ್ತಕ್ಕಂಥ ವ್ಯಕ್ತಿ ನಿಮ್ಗೆ ಏನ್ ಮಾಹಿತಿ ಕೊಟ್ರು?
ಅವರು ಹೇಳಿದ್ರು ಕೆರನ್ ಕಂಪ್ನಿದಾಗ ORGANIC ಇತ್ತು ಅಂದ್ರೆ ನಾನು ಇನ್ನೂ ದುಡ್ಡು 1 ರೂಪಾಯಿ ಜಾಸ್ತಿ ಕೊಟ್ಟೇ ಹೋಗ್ತೀನಿ ಅಂತ ಹೇಳ್ದೆ ನಾವು. ಹಾಂ,
ಇವತ್ತೇನ್ ರೇಟ್ ಆಗಿದೆ ನಿಮ್ದು ಇದು?
ಇವತ್ತು ಸರ್ ನಾನು 10 ರೂಪಾಯಿ ಕಟ್ಟಿಂಗ್, ಫಸ್ಟ್ ಕಟ್ಟಿಂಗ್.
10 ರೂಪಾಯಿ ಕಟಿಂಗ್.
ಹಾಂ ಸರ್.
10 ರೂಪಾಯಿ ಕಟಿಂಗು. ನಿಮ್ದು ಅಂದಾಜು ನಿರೀಕ್ಷೆ ಏನಿದೆ ಈಗ? ನೀವು ನಿಮ್ದು ಬಳ್ಳಿ ಎಷ್ಟು ಕುತ್ಕೊಂಡಿದೆ ಇದು?
ಸರ್ ನಾನು ಬೆಳ್ಳಿ 9,000 ರೂಪಾಯಿ.
9,000 ರೂಪಾಯಿ. 9,000 ಅಂದ್ರೆ ನೀವು ಏನ್ ನಿರೀಕ್ಷೆ ಇಟ್ಕೊಂಡಿರಿ?
ನಾನು ಸರ್ 25 ನಿರೀಕ್ಷೆ ಇದೆ ನಾನು, ಇದಂತೂ ನನ್ನ ನಿರೀಕ್ಷೆ ಇದೆ, ನಿರೀಕ್ಷೆ ಇದೆ ಸರ್.
25 ನಿರೀಕ್ಷೆ ಇದೆ. 25 ಟನ್ ಅಂತೂ ನಿಮ್ಗೆ ನಿರೀಕ್ಷೆ ಇದೆ. ಅಂದ್ರೆ ಒಂದ ಕಾಯಿ ಹಿಡಿದ್ರು ಒಂದ್ ಬಳ್ಳಿಗೆ ನಿಮ್ಗೆ ಕಾಯಿ ಎಷ್ಟು ನಿಂತ್ಕೊಂಡೈತಿ?
ಒಂದೇ ಕಾಯಿ ಹಿಡಿದ್ರು. ಇದೆ ಸರ್, 2 3 ಇದೆ, ಬಟ್ ಈಗ ಅದು ನನಗಂತೂ ಕಾಣಲ್ಲ, ನಮ್ಮ ಪಾರ್ಟ್ನರ್ಗೆ ಬಿಟ್ಟಿನಿ.
ಅಲ್ಲ, ಈಗ ಅಂದ್ರೆ ಅವ್ರು ಹೇಳಿರೋದ ಅಲ್ಲ ನಿಮಗೆ ಈಗ.
ಹಾಂ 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 ಬಟ್ ಅದೇ 3 4 3 ಇದೆ ಸರ್, 2 3 ಅಂತೂ ಇದೆ,
2 3 ಇದೆ. ಆದ್ರೆ ನೀವು ಈಗ ಅದನ್ನ ಒಂದೇ ಹಿಡಿದು ಇದು ಮಾಡಿದ್ರು ನಿಮ್ಗೆ 25 ಟನ್ ಬರುತ್ತೆ ಅನ್ನೋ ನಿರೀಕ್ಷೆ ಇದೆ.
ಬರ್ತದೆ ನಿರೀಕ್ಷೆ ಇದೆ ಸರ್.
ಈಗ ಆಲ್ರೆಡಿ ಇವತ್ತು ಕಟಿಂಗ್, ಇನ್ 2 ದಿವಸ ಕಟಿಂಗ್ ಮುಗಿಯುತ್ತದ.
ಇನ್ನೂ 2 ದಿವಸ ಹಿಡಿತದೆ ಸರ್, ಯಾಕಂದ್ರೆ ಚಿಕ್ಕ ಗಾಡಿ ಕಂಪ್ನಿ ಇದೆ.
ಏನ್ ನೀವು ಹಂಗಾರೆ ಕಿರಣ್ ಬಗ್ಗೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾನು ಹೇಳೋದು ಏನಂದ್ರೆ ಕಿರಣ್ ಕಂಪ್ನಿದು ಎಲ್ಲರೂ ಯೂಸ್ ಮಾಡಬೇಕು, ಎಲ್ಲ ಚೆನ್ನಾಗಿದೆ, ಎಲ್ಲರೂ ಕೆಮಿಕಲ್ನಲ್ಲೇ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಮುಂದೆ ಇದು ಭೂಮಿನೂ ನಮಗೆ ಚೆನ್ನಾಗಿರುತ್ತೆ ಮುಂದೆ ಬರೋಂಥ ಪೀಳಿಗೆಗೆ.
ಹ್ಮ್
ಯಾಕಂದ್ರೆ ಇದು ಪೂರಾ ಸಾವಯವ ಕೃಷಿ, 80% ಅಂತೂ ಸಾವಯವ ಕೃಷಿನೇ ಇದೆ ಇದರಲ್ಲಿ.
ಹ್ಮ್ ಹ್ಮ್
ಒಂದು 20% ನಾವು ಕೆಮಿಕಲ್ ಯೂಸ್ ಮಾಡಿದ್ದು, ಇಲ್ಲಾಂದ್ರೆ ಜಾಸ್ತಿ ಏನಿಲ್ಲ ಸರ್.
ಹೌದು.
ಎಲ್ಲರೂ ನನ್ನ ಪ್ರಕಾರ ತಿಳಿದ್ರೆ ಮಾಡ್ಬೇಕು ಎಲ್ಲರೂ ಕಿರಣ್ ಕಂಪ್ನಿ ಮಾರ್ಗದರ್ಶನದಲ್ಲಿ ಸಚಿನ್ ಸರ್ ಜೊತೆ ಡಿಸ್ಕಸ್ ಮಾಡಿ ಮಾಡ್ಬೇಕಂತ ನಂದು ಆಸೆ ಇದೆ. ಬೀದರ್ ಡಿಸ್ಟಿಕ್ ಹುಮ್ನಾಬಾದ್ ತಾಲೂಕು ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ ನಾನು ಮಾಡ್ಬೇಕಂತ.
ನೋಡಿ, ನಮಸ್ಕಾರ ಆತ್ಮೀಯ ರೈತ ಬಾಂಧವ್ರೆ. ಏನು ಈಗ ನಿಮ್ಗೆ ವಿಠಲ್ ಅವ್ರು ಏನು ಮಾಹಿತಿ ಕೊಟ್ಟರು, ಇಲ್ಲಿ ಬಹಳ ವಿಶೇಷ ಇರೋದೇನು ಅಂದ್ರೆ, ಒಬ್ಬ ರೈತ ತನ್ನ ಆಸಕ್ತಿ ಇಟ್ಕೊಂಡ ಅಂದ್ರೆ ಕಣ್ಣು ಇಲ್ಲದೆ ಇದ್ರು ಅವರಲ್ಲಿ ಕೃಷಿ ಬಗ್ಗೆ ಈಗೇನು ಇರ್ತಕ್ಕಂಥ ಆಸಕ್ತಿ ಇದೆ, ನಂತರ ಅವ್ರು ಮಾಡ್ತಕ್ಕಂಥದ್ದು ಪ್ರತಿಯೊಂದನ್ನು ಅವರು ಒನ್ ಡೇಕ್ ನೀವು ಎಷ್ಟು ಬಾರಿ ಫೋನ್ ಮಾಡ್ತಿದ್ರಿ ವಿಠಲ್ ಅವ್ರು ನಮ್ಗೆ?
ಸರ್ ನಾನು ಇಲ್ಲ ಅಂದ್ರೂ ಸರ್ ಈಗ ಬೇಸರಿಕೆ ಆಗ್ತಿತ್ತೋ ಇಲ್ಲೋ ನನಗೆ ಇದಿಲ್ಲ. ನಾನು ಯಾವಾಗ ಫೋನ್ ಹಚ್ಚಿದ್ರು ಫೋನ್ ರಿಸೀವ್ ಮಾಡ್ತಾಯಿದ್ರು, ಇಲ್ಲ ಅಂದ್ರೂ 3-4 ಸಲ ಫೋನ್ ಮಾಡ್ತಿದ್ದೀನಿ ನಾನು.
ಒನ್ ಡೇಕ್ 3ರಿಂದ 4 ಬಾರಿ 60 ದಿವಸನೂ ಕಂಟಿನ್ಯೂ ಅವ್ರು ಫೋನ್ ಮಾಡಿ ಎಲ್ಲ ಮಾಹಿತಿಯನ್ನ ಪಡ್ಕೊಂಡು ಅವರು ಈ ರೂಪದಲ್ಲಿ ಕಲ್ಲಂಗಡಿ ಬೆಳೆದಾರ.
ಹಾಂ ಹಾಂ 60 ದಿವಸ ಕಂಟಿನ್ಯೂ ಸರ್.
ಅಂದ್ರೆ ರೈತ ಬಾಂಧವರು ಇದನ್ನ ಗಮನಿಸಬೇಕು. ಅಂದ್ರೆ ಆಸಕ್ತಿ ಅಂತಿದ್ರೆ ಏನ್ ಬೇಕಾದ್ ಮಾಡ್ಬೋದು ಅಂತೇಳಿ. ಅಂದ್ರೆ ಈ ಮಟ್ಟದವ್ರು ಏನ್ ಕಲ್ಲಂಗಡಿ ಏನ್ ಬೆಳೆದಿದಾರ, ಎಷ್ಟು ವರ್ಷದಲ್ಲಿ ಇದು ನಿಮಗೆ ಈ ಟೈಪ್ ಕಲ್ಲಂಗಡಿ ಬಂದಿರೋದು ಈಗ?
ಇದು ಫಸ್ಟ್ ಟೈಮ್ ಸರ್, ಈ ಥರ ಬಂದಿದ್ದಂತೂ ಫಸ್ಟ್ ಟೈಮ್. ನಾನು ಬಳಸ್ತಾ ಇದ್ದಂದು 5-6 ವರ್ಷ ಸರ್.
5-6 ವರ್ಷದಿಂದನೂ ಅವ್ರು ಕಲ್ಲಂಗಡಿ ಮಾಡ್ತಾ ಇದ್ದಾರೆ.
ಕಂಟಿನ್ಯೂ.
ಫಸ್ಟ್ ಟೈಮ್ ಅವರು ಈ ಟೈಪ್ ಕಲ್ಲಂಗಡಿನ ಬೆಳೆದಿದ್ದಾರೆ. ತುಂಬಾ ಧನ್ಯವಾದ ವಿಠಲ್ ಅವರೇ ನಿಮ್ಮ ಮಾಹಿತಿಗೆ. ನಂತರ ನೀವು ಏನು ಮಾಡಿರ್ತಕ್ಕಂಥ ಈ ಸಾಧನೆಗೆ ನಾವು ನಮ್ಮ ಕಿರಣ್ ತಂಡದ ವತಿಯಿಂದ ಮತ್ತೊಮ್ಮೆ ನಿಮಗೆ ಧನ್ಯವಾದ ಹೇಳ್ತೀವಿ.
Okay sir.
ಇಲ್ಲಿ ಸುತ್ತಮುತ್ತ ಭಾಳ ಮಂದಿ ಕಲ್ಲಂಗಡಿ ಬೆಳೆದಾರ, ಆದ್ರೆ ಯಾರೂ ಈ ತರ ಗ್ರೀನಿಶ್ ಉಳ್ದಿಲ್ಲ ಈಗ. ಯಾಕಂದ್ರೆ ಎಲ್ಲ ಬೂದಿ ರೋಗ ಬಂದು ಎಲೆ ಬಳ್ಳಿ ಎಲ್ಲ ಸತ್ತೋಗ್ಯಾವ. ಆಮೇಲೆ ವಿಶೇಷತೆ ಏನಂದ್ರೆ ನಮ್ಮ ವಿಠಲ್ ಅವರ ಆಸಕ್ತಿ. ವಿಠಲ್ ಅವರು ಪ್ರತಿದಿನ ಕನಿಷ್ಠ 3 ಬಾರಿ ಫೋನ್ ಮಾಡಿ ನಮ್ಮ Sachin sir, Kiran company head ಆದಂತ SACHIN KABBUR ಅವ್ರಿಗೆ ಫೋನ್ ಮಾಡಿ ಪ್ರತಿದಿನಾನು 60 ದಿನದ ಪ್ರತಿ ದಿವಸನೂ 3 ಬಾರಿ ಫೋನ್ ಮಾಡಿ ಮಾರ್ಗದರ್ಶನ ತಗೊಂಡು ಅದನ್ನ ಇಲ್ಲಿ ಪ್ಲಾಂಟ್ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಯಾರ. ಈಗ ನೋಡ್ರಿ, ಮನಸ್ಸಿದ್ದರೆ ಮಾರ್ಗ ಅನ್ನೋದಕ್ಕೆ ನಮ್ಮ ವಿಠಲ್ ಅವರ ಸಾಕ್ಷಿ. ಯಾಕಂದ್ರೆ ಎಲ್ಲರಿಗೂ ಗೊತ್ತೈತಿ, ರೈತರಂದ್ರೆ ಮುಟ್ಟಿ ಕೆಲಸ ಮಾಡಿದ್ರಷ್ಟ ತೋಟದಾಗಲಿ ಭೂಮಿ ಮ್ಯಾಗಾಗ್ಲಿ ಕೆಲಸ ಆಕೈತಿ. ಆದ್ರೆ ಇವ್ರು ಮಾರ್ಗದರ್ಶನ ತಗೊಂಡು ಅದನ್ನ ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿ ಒಳ್ಳೆ ಕಲ್ಲಂಗಡಿ ಬೆಳೆದಾರ. ಅದನ್ನ ಬೇರೆ ರೈತರಿಗೂ ಹೇಳ್ತಾ ಇದಾರೆ. ಯಾಕಂದ್ರೆ ಸಾವಯವ ಪದ್ಧತಿ ಇವತ್ತಿನ ದಿನಗಳಲ್ಲಿ ಬಹಳ ಅವಶ್ಯಕತೆ ಐತಿ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಮಣ್ಣನ್ನ ಕೊಡ್ಬೇಕು, ಒಳ್ಳೆ ಆಹಾರವನ್ನ ಕೊಡ್ಬೇಕಂದ್ರ ಸಾವಯವ ಪದ್ಧತಿ ಬೆಳಿಬೇಕು. ಹಂಗೆ ನಮ್ಮ ಕೇರನ್ ಮಾರ್ಗದರ್ಶನ, KARYON ORGANIC ಏನ್ ಕಂಪನಿ ಇದೆ, ಇದು ಸಾವಯವ ಪದ್ಧತಿ ಒಳಗೂ ಇದೆ, ಮತ್ತೆ ಇತರೆ ಮಾರ್ಗದರ್ಶನದಿಂದ ಕಡಿಮೆ ನೀರಲ್ಲಿ ಹೆಚ್ಚು ಇಳುವರಿ ಪಡಿಬಹುದು. ಆಮೇಲೆ ಭೂಮಿಗೆ ಬೇಕಾದ ಪೋಷಕಾಂಶಗಳನ್ನ ಹೆಂಗೆ ಕೊಡ್ಬೇಕು, ಯಾವ ಯಾವ ಹಂತದಲ್ಲಿ ಏನೇನ್ ಕೊಡ್ಬೇಕು ಅನ್ನೋದನ್ನ ನಾವು ಕೇರನ್ ಮಾರ್ಗದರ್ಶನ ಮಾಡ್ತೇವೆ. ಅದನ್ನ ಸರಿಯಾಗಿ ಉಪಯೋಗಿಸಿ ನಮ್ಮ ವಿಠಲ್ ಅವರು ಒಳ್ಳೆ ಕಲ್ಲಂಗಡಿ ಬೆಳೆದಾರ. ಅವರಿಗೆ ತುಂಬಾ ಧನ್ಯವಾದಗಳು.
Thank you.
ಈಗೇನು ಇವ್ರ ಬಗ್ಗೆ ಸಂದರ್ಶನ ಕೊಟ್ಟಿವಿ, ಇವರಿಗೆ ಕಣ್ ಕಾಣ್ತಾ ಇರಲಿಲ್ಲ. ಇವ್ರದ್ದು ಪೂರ್ತಿ ಬಯೋಡೇಟಾ ಅಥವಾ ಇವ್ರ ಅನಿಸಿಕೆಗಳನ್ನು ಪೂರ್ತಿಯಾಗಿ ಇಲ್ಲಿ ತನಕ ಹಂಚ್ಕೊಂಡಿದ್ದಾರೆ. ಸರ್, ಈಗ ನಿಮಗೆ ಕಣ್ ಕಾಣಲ್ಲ ಅಂತೀರಿ, ನಿಮ್ಮ ಪಾರ್ಟ್ನರು ಕಲ್ಲಂಗಡಿ ಬಗ್ಗೆ ಅನುಭವ ಇಲ್ಲ ಅಂತೀರಿ.
ಹಾಂ ಸರ್.
ದಿನ ಬಳ್ಳಿ ಬಗ್ಗೆ ಏನ್ ಫೀಲ್ ಇರತ್ತೋ ಅಥವಾ ಏನ್ ನಿಮ್ದು ಹೆಂಗೆ ಬರೀ ಫೋನ್ ಕಾಂಟ್ಯಾಕ್ಟ್ ಅಲ್ಲೇ ಇದ್ರಿ ಇಷ್ಟು ದಿನ?
ಹ್ಞೂ ಸರ್, ನಾನು ಯಾಕಂದ್ರೆ ಪ್ಲಾಟಿಗೆ ಡೈಲಿ ಡೈಲಿ ಇವತ್ತಂತಿಲ್ಲ, 5-6 ವರ್ಷ ಐತಿಂದ ಬೆಳಿತಿದ್ದೀನಿ ಸರ್. ನಾನು ಬಂದ ಕಡೆ ನಮ್ಮ ಪಾರ್ಟ್ನರ್ಗೆ ಎಲ್ಲಿ ಬಳ್ಳಿ ಎಲ್ಲಿ ಕರ್ಕೊಂಡು ಹೋಗ್ತೀನಿ. ಆ ಬಳ್ಳಿ ಮುಟ್ಟು ನೋಡಿದ್ರೆ ಸ್ಮೂತ್ ಇರ್ತಿತ್ತು. ಬಳ್ಳಿ ರೋಗ ಬಂದಿತ್ತು ಅಂದ್ರೆ ಸ್ವಲ್ಪ ಹಾರ್ಡ್ ಕಾಣಿಸ್ತಿತ್ತು, ಆ ಥರ ಸರ್.
ನೋಡಿ ರೈತ ಬಂದವ್ರೆ, ಇವ್ರದ್ದು ಕಣ್ಣು ಕಾಣಲ್ಲ ಅಂದ್ರು ಬರೀ ಕೈ ಸ್ಪರ್ಶದಲ್ಲಿ ಏನಾಗೋದು ಅಥವಾ ಬಳ್ಳಿ ಏನಾಗಿದೆ ಅಥವಾ ಫ್ಲವರ್ ಹೆಂಗ್ ಸೆಟ್ಟಿಂಗ್ ಆಗಿದೆ, ಕಾಯಿ ಏನ್ ತೂಕ ಇದೆ ಅಥವಾ ನೀರ್ ಹೆಚ್ಚಿಗೆ ಇದೆ ಕಮ್ಮಿ ಇದೆ ಅನ್ನೋದು ಆ ಮಲ್ಚಿಂಗ್ ಪೇಪರ್ ಒಳಗೆ ಕೈ ಹಾಕಿ ಅದರಿಂದನೇ ನೋಡಿ ನಮಗೆ ಇಲ್ಲಿಂದ ಫೋನ್ ಮುಖಾಂತರ ಮಾಹಿತಿ ಕೊಡ್ತಾ ಇದ್ರು. ಅದ್ರ ಮುಖಾಂತರ ನಾವು ನಮ್ಮ ಇನ್ಫಾರ್ಮೇಶನ್ ಏನಿದೆ ಕಲ್ಲಂಗಡಿ ಬಗ್ಗೆ ಫೋನ್ ಮುಖಾಂತರನೇ ಮಾಹಿತಿ ಕೊಟ್ಟಿವಿ. ಇಲ್ಲಿ ತನಕ ತುಂಬಾ ಉತ್ತಮವಾದ ಕಲ್ಲಂಗಡಿಯನ್ನು ಬೆಳೆದಿದ್ದಾರೆ. ಇವತ್ತು ಹಾರ್ವೆಸ್ಟಿಂಗ್ ಆಗ್ತಾ ಇದೆ. ಸುಮಾರೊಂದು ಅವರೇಜು ಇಲ್ಲೆಲ್ಲ ಏನ್ ಬೆಳೀತಾ ಇದ್ದಾರೆ, ಒಂದ್ ಎಕರೆಗೆ 20 ಟನ್ ಕಾಮನ್ ಇದೆ. ಈಗ ನಮ್ಮ ಅಭಿಪ್ರಾಯ 25 ಟನ್ ಇದೆ. ಈಗ ಕಟಿಂಗ್ ಆಗ್ತಾ ಇದೆ. ಕಟಿಂಗ್ ಆದ್ಮೇಲೆ ಪೂರ್ತಿ ಎಷ್ಟು ಟನ್ ಬಂದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ.
ನನ್ನ ಹೆಸರು ಬಸಮ್ಮ ಸರ. ನಾವು ಇಲ್ಲಿ ಬೀದರ್ನಲ್ಲಿ ಕೆಲಸ ವರ್ಕ್ ಮಾಡ್ತೀವಿ, KARYON ORGANIC. ಇಲ್ಲಿ ವಿಠಲ್ ಸರ್ ಅಂತ ನನ್ಗಾವರ್ ಸರ್ ಅವರು. ನಾವೀಗ ಕಲ್ಲಂಗಡಿ ಕೊಟ್ಟಿದ್ವಿ ಅವರಿಗೆ, ಶುಂಠಿನೂ ಬಳಸಿದ್ರು ಅವರು. ಈಗ 60 ದಿನದಲ್ಲಿ ಕಲ್ಲಂಗಡಿ ಬಳಸಿದ್ದಾರೆ, ಚಲೋ ಐತಿ ಅಂತಂದು.
ಈಗ ನಾವು ಯಾವಾಗ್ಲೂ ಇದು 15 ದಿವಸ ಇಕ್ಕ ಬಿ ಮಾರ್ಬೋದು ಅಂತೇಳಿ. ಸ್ಟೋರೇಜ್ ಮಾಡಿ ನಾವು 15 ದಿವಸ ಇಕ್ಕ ಬಿ ನಾವು ಆರಾಮ್ ಸರಿ ಮಾರ್ಬೋದು ಇದು ಮಾಲು. ಮೇನ್ ಈಗ ORGANIC ಮತ್ತೆ ಕೆಮಿಕಲ್ಗೆ ಇದು ಒಂದೇ ವ್ಯತ್ಯಾಸ ಮೇನ್. ಯಾಕೆ ಇವಾಗ ಒಯ್ದು ನಾವು ಕಡ್ದು ಒಂದು ಸ್ಟೋರ್ ಮಾಡಿದ್ದೀವಿ ಒಂದು ರೂಮಿನಾಗ ಇದ್ರದಾಗ ಅಂತಂದ್ರೆ ನಮ್ಗೆ ಉಳ್ಳಗಡ್ಡಿ ಅಪ್ಲಿ ಸ್ಟಾಕ್ ಆಗ್ತದ ಅಂತ ಹೇಳಿ. ಇದು ಯಾವಾಗ ರೇಟ್ ಬಂತ ಅವಾಗ ನಾವು ಮಾರ್ಕೋಬೋದು 15 ದಿವಸ ಬಾದ್ ಬಿ.